ಅದ್ರಾಗ ಕುಂದ್ರಾಕ್ ಕಲೀರಿ. ಅವ್ರು ನಮ್ಮ ಊರಾಗ ಏನ್ ಮಾಡಿದೀವಿ ಅಂದ್ರಿ, ಒಟ್ಟ ಅದ್ರಾಗ ಕುಂದಿರ್ತಿದ್ದಿಲ್ಲ. ಒಂದೊಂದು ಊರವ್ರಿಗೆ ಹೇಳ್ತಿದ್ರು, ನಿಮ್ಮ ಊರಾಗ ಶೌಚಾಲಯ ಕಟ್ರಿ, ನಿಮ್ಮ ಊರಿಗೆ ಪ್ರವಚನಕ್ಕೆ ಬರ್ತೀನಿ ಅಂತ. ಮಾನುಳ್ಳವ್ರು ಅದೀವಿ ಅಂತಂದಾಗ ಮಾನ್ ಹೊಕ್ಕೈತ್ ನಮ್ದು ರಸ್ತಾದ ಮ್ಯಾಗ ಕುಂತೀವಿ ಅಂದ್ರ. ಮತ್ ಡಾಬಾದಾಗೂ ತಿತ್ತಾವು, ಮತ್ ಬರಾಗಿಟ್ ಹಾಕೊಂಡು ಬರ್ತಾವು. ನಾ ಈಗ ನಮ್ಮ ಗುರುಕುಲದೊಳಗ ಎರಡು ನೂರು ಹುಡುಗರಿಗೆ ಊದಾಕ ಬಾರ್ಸಾಕ ಎಲ್ಲ ಅವ್ರು ಯಾರೂ ಅಂದಿಲ್ಲ ನಮ್ಗ, ನಾವು ಭಜಂತ್ರಿಗಳ ಪೈಕಿ ಅನ್ರಿ ಅಂತ ಕೇಳಿಲ್ಲ. ತಗೊಂಡು ಅಪ್ಪಗಳಿಗೆ ಸ್ವಚ್ಛತೆ ಹಿಡಿಸ್ತಿತ್ತು. ನಮ್ಮ ಮನಿ, ನಮ್ಮ ಓಣಿ, ನಮ್ಮ ಊರ ಸ್ವಚ್ಛ ಇರ್ಬೇಕು ಒಂದು. ಅಪ್ಪಗಳಿಗೆ ಅಲ್ಲಿಲ್ಲಿ ಹೊಲಸು ಮಾಡಿದ್ದು ಹಿಡಿಸ್ತಿದ್ದಿಲ್ಲ. ಒಂದೊಂದು ಊರವ್ರಿಗೆ ಹೇಳ್ತಿದ್ರು, ನಿಮ್ಮ ಊರಾಗ ಶೌಚಾಲಯ ಕಟ್ರಿ, ನಿಮ್ಮ ಊರಿಗೆ ಪ್ರವಚನಕ್ಕೆ ಬರ್ತೀನಿ ಅಂತ. ದಾರ್ಯಾಗ ಏನು ಹೊರಕಡೆ ಕುಂದಿರ್ತಿರಲ್ಲ, ಅದನ್ನ ಬಿಡಿಸ್ರಿ, ನಿಮ್ಮ ಊರಿಗೆ ಬರ್ತೀನಿ ಅಂತ ಹೇಳ್ತಿದ್ರು. ನೀವು ಬೇಕಾದಂಗೆ ರೊಕ್ಕ ತಂದವೆಲ್ಲ ಕಟ್ಕೊಂಡ್ರಿ, ಅವು ಕುಳ್ಳ ಪಳ್ಳ ಒಟ್ಟಾಕತ್ತೀರ, ಅದನ್ನ ಬಿಡ್ರಲ್ಲ, ನಿಮ್ದು ಒಯ್ದು ಅದ್ರಾಗ ಒಟ್ರಲ್ಲ, ರಸ್ತಾದಾಗ ಯಾಕೆ ಒಟ್ತೀರಿ? ಜಿಲೇಬಿ ಚಕ್ಲಿ ಜ ನಿಮ್ ನಿಮ್ಮ ಸಂಡಸ್ದಾಗ ಹಾಕ್ರಿ ಅವನ್ನ, ಇದ್ರಾಗ ಯಾಕ ರಸ್ತಾದ ಮ್ಯಾಗ ಯಾಕ ಅವು ಬಿಡ್ರಿ. ಮಾನುಳ್ಳವ್ರು ಅದೀವಿ ಅಂತಂದಾಗ ಮಾನ್ ಹೊಕ್ಕೈತ್ ನಮ್ದು ರಸ್ತಾದ ಮ್ಯಾಗ ಕುಂತೀವಿ ಅಂದ್ರ. ಯವ್ವ ಎಲ್ಲರಿಗೆ ನಾ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಒಟ್ಟ ರಸ್ತಾದ ಮ್ಯಾಗ ಕುಂದ್ರಾಕ್ ಹೋಗ್ಬೇಡ್ರಿ ಹೊರಕಡೆಗೆ. ಮನ್ಯಾಗ ಏನು ಕಟ್ಟಿರಿ ಆ ಮನ್ಯಾಂದು ಪಾಯ್ಖಾನ್ಯಾಗ ಕುಂದಿರ್ಬೇಕು. ಪಾಯ್ಖಾನೆ ಕಟ್ಟಿರ್ಲಿಲ್ಲ ಅಂತಂದ್ರೆ ಇವ್ರು ಏನ್ ಅದಾರಲ್ಲ, ಏನ್ ಅನ್ಬೇಕ್ರೋ ನಿಮ್ಗ ಈ ಗಂಡಾಳುಗಳು. ಇವ್ರಿಗೆ ಹೇಳಿ ಅವ ಮೊದಲು ಮನ್ಯಾಗ ಕಟ್ಟಾಕ ಹಚ್ರು ಅಂತ. ಬೇಕಾದಂಗೆ ಪಟ್ಪಟಿ ತೊಗೊಂಡು ತಿರ್ಗಾಡ್ತಾವು, ಮತ್ತು ಡಾಬಾದಾಗೂ ತಿತ್ತಾವು, ಮತ್ತು ಬರಾಗಿಟ್ಟು ಹಾಕೊಂಡು ಬರ್ತಾವು, ಮತ್ತು ಡೇರಿ ಹಾಲಿನ ವಸೂಲಿಗೆ ಅವರ ಹೊಕ್ಕಾರ, ನಿಮ್ಮನ್ನು ಬಿಡುದಿಲ್ಲ ಇವು ಬಿಲ್ ವಸೂಲಿಗೆ. ಮತ್ತು ಅವು ಅವು ಬೆಳಿಗ್ಗೆ ಇಟ್ಟು ತರ್ತಾರ, ತಾವು ಇಟ್ಟು ಹಾಕೊಂಡು ಬರ್ತಾರೆ, ಅವು ಬೆಳಿಗೂ ಅದನ್ನ ಕುಡಿಸ್ತಾರೆ, ಇವರು ಅದನ್ನ ತಿಂತಾರೆ. ಹಿಂಗಾಗಿ ಆ ಮಣ್ಣು ಹಾಳಾತು, ಇವರು ಹಾಳಾಗಾಕತ್ತ. ಯವ್ವ ಇವ್ರಿಗೆ ಹೇಳ್ರಿ, ನಿಮ್ಕಿಂತ ದೊಡ್ಡ ಗುರುಗಳು ಯಾರೂ ಇಲ್ಲಿ ಇವ್ರಿಗೆ, ನಮ್ದೇನೂ ನಡೀದಿಲ್ಲ, ನಿಮ್ಮ ಮಾತು ಇವ್ರು ಎಂದೂ ಮೀರುದಿಲ್ಲ. ಹೇಳಿ ಇವ್ರ ಕಡೆಯಿಂದ ಮನ್ಯಾಗ ಶೌಚಾಲಯ ಆಗಿರ್ಲಿಲ್ಲ ನಾವು ತೊಂಬತ್ತು ಪರ್ಸೆಂಟ್ ಆಗ್ಯಾವ, ಎಲ್ಲ ಮಾಡ್ಸ್ಯಾರ ಇವ್ರು. ಅದ್ರಾಗ ಕುಂದ್ರಾಕ್ ಕಲೀರಿ ಅವ್ರು. ನಮ್ಮ ಊರಾಗ ಏನು ಮಾಡಿದೀವಿ ಅಂದ್ರಿ, ಒಟ್ಟ ಅದ್ರಾಗ ಕುಂದಿರ್ತಿದ್ದಿಲ್ಲ. ಊರಾನ ಹುಡುಗರು ಈ ನಿಮ್ಗೆ ಹೆಂಗೈತಲ್ಪ ಈಶ ಪ್ರಸಾದ ಏನು ಮಾಡೋದು, ಮುಂಜಾನೆದ್ ಯಾವ ಹಿಂಗೆ ಹಿಡ್ಕೊಂಡು ಹೊಂಟಿದ್ದ ದಾರಿಗೆ ಅಂದ್ರ ತಂಬಿಗೆ ಕಸ್ಕೊಂಡು ಹತ್ತು ಕಿಲೋಮೀಟ್ರ್ ಮ್ಯಾಗ ದಾರ್ಯಾಗ ಯಾವ ಗಾಡಿ ಹೋಗಿರ್ಬಾರ್ದು, ಅಲ್ಲಿ ಒಯ್ದು ಬಿಟ್ಟು ಬರ್ಬೇಕು ಅವ್ರನ್ನ. ಅವ್ರ ಚಡ್ಡಿ ಮ್ಯಾಗ ಬರ್ತಿ, ಎಲ್ಲಿ ಹೋಗಿದ್ದೋ ಮುಂಜಾನೆ, ಎಲ್ಲಿ ಹೋಗಿದ್ದೋ, ಹೊರಕಡೆಗೆ ಹೋಗಿದ್ದೇನ್ರಿ, ಹೊತ್ಕೊಂಡು ಹೋದ್ರಿ, ಹೊರಕಡೆಗೆ ಹೋಗಿದ್ದೆ, ಹಿಂಗೆ ಊರ್ ತನ ಹೇಳ್ಕೊತ ಬರ್ಬೇಕು ಅವ್ನು, ಅಲ್ಲಿ ತನ ಬಿಡಬಾರ್ದು ಅವ್ನು. ಇನ್ನು ಕೆಲವು ಮಂದಿ ಇಲ್ರಿ ನಮಗೆ ಪಾಯ್ಖಾನ್ಯಾಗ ಆಗೋದಿಲ್ಲ ಅಂದ್ರಿಲ್ಲೋ, ಹೊತ್ಕೊಂಡು ಹೋಗಿ ಪಾಯ್ಖಾನ್ಯಾಗ ಒಳಗೆ ಹಾಕಿ ಹೊರಗೆ ಚಿಲ್ಕ ಹಾಕು.
ಹಾಕಿ ಒಂದ್ ಐದು ನಿಮಿಷ ಹಗಣ ಬಡ್ದ ಆತೋ ಇಲ್ಲೋ ಅಂತ ಕೇಳೋದು. ಆಗಿಲ್ಲ ಅಂದ್ರೆ ಈಗ ಕುಂದ್ರಿ, ಇನ್ನ ಅಲ್ಲೇ ಕುಂದ್ರಂದ್ರು. ಮತ್ತೊಂದು ಅರ್ಧ ತಾಸು ಬಿಟ್ಬಿಡ್ದು ಆತೋ ಇಲ್ಲ ಇನ್ನ ಆಗಿಲ್ರಿ, ಹಾ ಕುಂದ್ರು. ಆಗೈತೆ ಅನ್ನುತನ ಬಾಗಲ ತೆಗಿಬೇಡ್ರ, ಹೊಟ್ಟೆ ಹಸ್ದಿಂದ ಆಗೈತೆ ಅನ್ನಕ ಬೇಕಲ್ಲ, ಏನೋ ಹೊಳ್ಳಿ ಅದನ್ನ ತಗೊಳವದನ್. ಯಾವನ ಖರೆ ಕರ್ನ ಹೇಳ್ತಾನ, ಹಿಂಗೆ ಮಾಡಿದ್ದೆ. ಈಗ ನಮ್ಮ ಕೊಲ್ಲಾಪುರ ಜಿಲ್ಲಾದಾಗ ನೂರಕ್ಕೆ ನೂರು ಎಲ್ಲರೂ ಮನ್ಯಾಗ ಪಾಯ್ಖಾನ್ಯಾಗ ಹೊರಕಡೆಗೆ ಹೋಗ್ಕಾರ, ಹೊರಗೆ ಹೋಗುದಿಲ್ಲ. ಯಾರು ಊರಾಗ ಈ ಬರೇ ಬ್ಯಾಟ ಬಾಲ ಬ್ಯಾಟ ಬಾಲ ನಡೆದೈತಲ್ಲ, ಯಪ್ಪ ಇವನ್ ಬಿಡ್ರಿ, ಭಾರತೀಯ ಆಟಗಳನ್ನು ಕಲಿಸ್ರಿ. ಅಪ್ಪಗಳು ಹೇಳ್ದಂಗೆ ನಾವು ಅಪ್ಪಗಳಿಗೆ ನಮನ ಸಲ್ಲಿಸುದು ಅಂದ್ರೆ ಇದೇ ಮೂಲಕವ ಅಂತ. ನಮ್ಮ ದೇಶೀಯ ಆಟಗಳನ್ನು ಊರೊಳಗೆ ಮತ್ತೊಂದು ಸಾರಿ ಶುರು ಮಾಡಿಸ್ರಿ. ಆಮ್ಯಾಗ ಊದವ್ರು ಬಾರಿಸೋರು ಏನು ಕಲೆ ಅದಾವ ಪರಂಪರೆಯಿಂದ, ನೀವು ಊರಾಗ ಹೋಗಿ ಬಾರಸ್ರಿ ಬಿಡ್ರಿ. ಈ ಕಲೆಯನ್ನು ನಮ್ಮ ಮನೆಗೆ ಪರಂಪರೆಯಿಂದ ಬಂದೈತಿ, ಉಳಿಸ್ಬೇಕಂತ ಮನ್ಯಾಗ ಅದನ್ನ ಕಲ್ತು ಉಳಿಸ್ರಿ. ಯಾರ್ಯಾರಿಗೆ ಇರ್ಲಿಲ್ಲ ಅಂದ್ರೆ ಯಾರು ಹೊಸಬರು ಕಲಿಯವ್ರು ಇದ್ರ ಅಂದ್ರೆ ಕಲಿ. ನಾ ಈಗ ನಮ್ಮ ಗುರುಕುಲದೊಳಗ ಎರಡು ನೂರು ಹುಡುಗರಿಗೆ ಊದಾಕ ಬಾರ್ಸಾಕ ಎಲ್ಲ ಅವ್ರು ಯಾರೂ ಅಂದಿಲ್ಲ ನಮ್ಗೆ, ನಾವು ಭಜಂತ್ರಿಗಳ ಪೈಕಿ ಅನ್ರಿ ಅಂತ ಕೇಳಿಲ್ಲ. ಎಲ್ಲರಿಗೆ ಊದಾಕ ಬಾರ್ಸಾಕ ಕಲಿಯ ಕಲೀಲಾಕ ಹಚ್ಚಿನ. ನಿಮ್ಮ ಊರೊಳಗ ಅಂಥ ಕಲೆಗಳು ಇಲ್ದಂಗೆ ಆಗ್ಬಾರ್ದು. ಹಿಂದಗಡೆ ಬರೀ ಅದೇ ಒಂದ ಡಾಲ್ಬಿ ತರುದ್ರಪ್ಪ, ಊರಾಗ ಹಚ್ಚೋದು ದಾನ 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 ಅದು ಬಾರಸ್ತೈತಿ. ಅವು ಸಣ್ಣ ಸಣ್ಣ ಹಾರ್ಟ್ ಅಟ್ಯಾಕಿನ ಮಂದಿ ಟಿಕೆಟ್ ತೆಗಸ್ತೈತಿ. ಮೊನ್ನೆ ಒಂದು ಸತ್ ನಮ್ಮ ಊರಾಗ ಆ ಲಗ್ನಿತ್ತು, ಡಾಲ್ಬಿ ಹಚ್ಚಿದ್ರು, ಆ ಮನ್ಯಾಗ ಅದು ಎದೆ ಡಬ್ ಡಬ್ ಅಂದು ಹೋಗೇ ಬಿಡ್ತು. ಅದಕ್ಕೆ ನಮ್ಮ ಪಾರಂಪರಿಕ ವಾದ್ಯಗಳನ್ನು ಊರಾಗ ಉಳಿಸ್ರಿ.